ಹ್ಮ್ ನಡೀಲೆ.
ತಗೊಲಿ, ಅದ ತಗೋಬಾರು. ಏಯ್
ತಗೋರಿ ತಗೋರಿ ಎಲ್ಲಾರು ತಗೋರಿ. ಕೋಳಿ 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 ಕೋಳಿ
ಯಾ ಬರ್ರಿ.
ನನಗೆ ಉಳ್ದೈತ್ರಿ ಇದೊಂದು ಚೀಲ, ಇದೊಂದು ಚೀಲ ಮಸಾಲೆ ಚೀಲ, ಆಮೇಲೆ ಇದು ಕೊತ್ತಂಬರಿ, ಇದು ಡಬ್ಬಿ ಎಲ್ಲ ಕೂಡಿಸಿ ನಾನಾ ಒಯ್ಬೇಕು ಇದನ್ನ. ಸರಿ ಬರ್ರಿ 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 ಬರ್ರಿ. ಇವರು ಸಿಲಿಂಡರ್ ಹಾಕತ್ತಾರೆ, ಗ್ಯಾಸ್, ಇವ ಮಸಾಲೆ ಚೀಲ ಬುಟ್ಟಿ, ಇವ ಕೋಳಿ ಕೋಳಿ, ಇವ
ಕೋಳಿ
ಗ್ಯಾಸ್.
ಒಲಿ ನೀರು ತಗೊಂಡ್ ಹೊಂಟಾನ.
ಹಾ, ಪಾರ್ಟಿ ಮಾಡೋಣ ಬರ್ರಿ ಎಲ್ಲಾರು ಸೇರಿ.
ನೋಡ್ರಿ ಫ್ರೆಂಡ್ಸ್, ಇಷ್ಟೆಲ್ಲ ಸಾಮಾನು ತಗೊಂಡ್ ಬಂದೀವಿ.
ಏ ಗಡ್ಡಿ ಬಿತ್ ನೋಡೋ, ಗಡ್ಡಿ ಬಿತ್.
ಈಗ
ಮತ್ತೇನೈತಪ್ಪ ಅಲ್ಲಿ? ಹಾ ಮತ್ತೇನಿಲ್ಲ ಅಂತ.
ಮತ್ತೇನಿಲ್ಲ ಅಲ್ಲಿ, ಮತ್ತೇನಾರ ಇದ್ರ ತಗೊಂಬರ್ರಿ ಒಳಗ.
ಹಾ ಹಾ ತೊಂಬರ್ರಿ ತೊಂಬರ್ರಿ.
ಏ ಯಾನ
ಫಸ್ಟ್ ಗ್ಯಾಸ್ ಚಾಲು ಮಾಡೋಣ.
ಹ್ಮ್ ಗ್ಯಾಸ್ ಹಚ್ಚಿರಿ.
ಇದ್ ತಗೋ, ನನ್ ಡಿಕ್ಕ್ಯಾಗ ಕೊಡ್ಲಿತ್ ನೋಡ,
ಏ ಇಲ್ಲಿ ತೊಂಬಾರ ನೆಳಾಗ.
ಹಾ ಕೊಡ್ಲಿ ಕೊಡ್ಲಿ.
ಗ್ಯಾಸ್ ಹಚ್ಚಿನ್ರಿ ಮಾಲಕರ.
ಇಲ್ಲಿ ಹಚ್ಚಬೇಕು.
ಈಗ ಸೇಫ್ಟಿ ಆಗಿ ಸ್ವಲ್ಪ ಒಲಿ ಹಚ್ಚ್ರಿಪ್ಪ, ಒಲಿ ಹಚ್ಚ್ರಿ.
ತೋರ ಹಚ್ಬಿಡ.
ಕೋಳಿನ ಇಲ್ಲೇ ಒಲಿ ಮೇಲೆ.
ಕೋಳಿ ಮುಗಳಾಗ ಬೆಂಕಿ ಹಚ್ಚ ಅಲ್ಲೇ ಬಾಡ್ಯಾನಿಕೇನಿ.
ಹ್ಮ್
ಹಾ, ಇವತ್ತಂತ್ರು ಫುಲ್ ಪಾರ್ಟಿ ನೋಡಪ್ಪ. ಹೊಸ ವರ್ಷಕ್ಕಂತ್ರು ಪಾರ್ಟಿ ಮಾಡಿರ್ಕಿಲ್ಲ, ಇವತ್ತಂತ್ರು ಫುಲ್ ಪಾರ್ಟಿ ಮಾಡೋದು, ಮಜಾ ಮಾಡೋದು ಒಟ್ಟ.
ಹ್ಮ್
ಹಾ
ಹೊಸ ವರ್ಷಕ್ಕರ ಹೋಗಿರ್ಕಿಲ್ಲ ಪಾರ್ಟಿಗೆ, ಈಗ ಮಾಡತ್ತೆ ನೋಡ್ರಿ ಅದ.
ಹ್ಮ್ ನೀ ಗ್ಯಾಸ್ ಇದ ಹಚ್ಚಲಿ, ನೀ ಗ್ಯಾಸ್ ಇದ ಹಚ್ಚ.
ಇದೊಂದು ಪಾಪುಗಲ್ ಬಿಟ್ಟು ಬಂದಿದ್ವಿ, ಅದನ್ನು ತಗೊಂಡ್ ಬಂದ್ವಿ.
ನೀ ಏನ್ ತಿಂತಿ?
chiken ಹೊಟ್ಟಿಗೆ ಏನ್ ತಿಂತಿ?
chiken ತಗೋ, ಲೆಗ್ ಪೀಸ್ ತಿನ್ ತಗೋ.
ಆತ್ ನೋಡಪ್ಪ ಇದು.
ಇದು ರೆಡಿ ಆತ. ಹಿಡಿ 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 ಕೋಳಿ.
ಇದ ಕಡೆ
ಏನಾತ್ಲೆ, ಏನ್ ಮಾಡಾಕತ್ತಿ? ಕೋಳಿ ಕೂಡ ಆಟ ಆಡಾಕತ್ತಿ ಏನೋ? ಓಡ್ ಹೋಗಿಗಿತ್ಲೆ ಅದ, ಏನು ಕಾಲ್ ಗೀಲ್ ಏನ್ ಕಟ್ಟಿಲ್ಲ ಅದಕ್ಕ.
ಬಟ್ ಅಂಡ್ ಬಟ್ ಮುಗಳಪ್ಪ ಬಟ್ ಚಾಟ್ ಪಟ್.
ಮುಕಳೆಪ್ಪ ಬಟ್ ಚಾಟ್ ಪಟ್.
ಇವತ್ತ ಹೊಸ ವಿಡಿಯೋದಾಗ ಬಂದೇವ್ ಫ್ರೆಂಡ್ಸ್. ಇವತ್ತ ಹೊಸ ವಿಡಿಯೋದಾಗ ಏನ್ ಮಾಡಾಕತ್ತೇವಪ್ಪ ಅಂತಂದ್ರ ನಾವ ಹಾ ಕೋಳಿ ತಂದೇವ್ರಿ. ಕೋಳಿ ಕೊಯ್ದು ಏನ್ ಮಾಡ್ತೀವಿ, ಪಲ್ಯ ಗಿಲ್ಲೆ ಏನ್ ಬೇಕಾದೆಲ್ಲ ಮಾಡ್ಬಿಡುದ್ರಿ ಇವತ್ತ.
ಅವ್ರ ಕೋಳಿ ನೋಡೇ ಹೇಳತ್ತಾರ್ಲಿ, ಕೋಳಿ ಪಲ್ಯನ ಮಾಡತ್ತಾರ ಅಂತ ಹೇಳಿ ಇವ್ರೆ.
ಅಲ್ಲಲ್ಲೇ ಸಾರು ಮಾಡ್ತೇವೆ ಏನ್ ಕಾಬಾಬ್ ಮಾಡ್ತೇವೆ ಅಂತ ಹೇಳಿ ಗೊತ್ತೈತೇನ ಅವ್ರಿಗೆ.
ಹಾ ಮ್ಯಾಜಿಕ್ ಲೇ ಮ್ಯಾಜಿಕ್.
ಬಾಳ್ಯಾನ ಮಗನ ಮ್ಯಾಜಿಕ್ ಮಾಡೋನ್ ತಡಿಪ. ಹೊಸ ವರ್ಷಕ್ಕಂತ್ರು ಪಾರ್ಟಿ ಮಾಡಿರ್ಕಿಲ್ಲ, ಪಾರ್ಟಿ ಮಾಡೋದ್ ನೋಡಪ್ಪ ಒಟ್ಟೆ.
ಹಾ ಹೌದ್ರಿಪ್ಪ, ಹೊಸ ವರ್ಷಕ್ಕರ ಹೋಗಿರ್ಕಿಲ್ಲ ಅವ.
ಹಾ ಹಾ ಒನ್ ಟೂ
ಮ್ಯಾಜಿಕ್ ಮಾಡೋನು ಹೋಗಿರಿ ಕೋಳಿ. ಟೂ ತ್ರೀ.
ಮ್ಯಾಜಿಕ್
ಮ್ಯಾಜಿಕ್ ಇದೇನ್ ಹೇಳಿದ ಮ್ಯಾಲ ಹೋಗುದು, ಇದೇನಿದೆ?
ಈಗ ತಳಗೋಗೇನಿ ಈಗ.
ಹಾ, ತಳಗ ಹೋಗೈತಿ. ಇನ್ನೊಂದು ಮ್ಯಾಜಿಕ್ ಮಾಡೋನು.
ಹಾ
One two three.
I
Leg piece, leg piece, chicken leg piece.
Magic ಲೇ ಕುದಿಸ್ಬಿಡು ನನಗೆ.
ಮ್ಯಾಜಿಕ್ ನಾನ ಮಾಡಿದ್ಲೆ ಬಾಡ್ಯಾನ ಮಕ್ಕಳ, ನೀವು ಮಾಡ್ದಂಗ ಮಾಡಾತಿರಲ್ಲ.
ಮತ್ ಒಗದಿದ್ಯಾರ?
ಹಾ
ಹಾ, ಈಗ ಚಾಲು ಮಾಡುನ,
ಹಾ
ಏ ಅಲ್ಲ, ಮ್ಯಾಜಿಕ್ ಲೇ ಕುದಿಸ್ಬಿಡುನಲ್ಲ, ಕಾಬಾಬ್ ಗಿಬಾಬ್ ಮಾಡಿ ಬಿಡುನ್.
ಅಡ್ಗೆ ಮಾಡಕ್ ಚಾಲು ಮಾಡುನ. ಹ್ಞೂ ಮಾಡೋಣ ಮತ್ತೆ.
ಬೋಸಡಿಕೆ ಸುಮ್ ಕುಂದ್ರ. ಏ ಕಲಾಯಿಸ್ ಬಾಲೆ,
ಹ್ಞೂ ಹ್ಞೂ ಹಾಂ ತಗೋರ್ಲೆ, ಚಾಲು ಮಾಡ್ರಿ ಕೆಲಸ ಲಗು ಲಗು.
ಚಾಲು ಮಾಡೋಣ
ತೋರಿ chiken ತೋರಿ ಇದೆ
ನಡ್ರಿಪ್ಪ. ಏ ಡೈರೆಕ್ಟ್ ಇಡಾಕ್ ಹೊಂಟ್ನಲ್ಲಿ ಬೋಸುಡಿಕ ಇವ.
ತೋರಿ.
ಏ
ಸಿಲಿಂಡರ್ ಮೇಲೆ ನೀನ ಕುಂತು ಬಿಡ್ಲೆ, ಕುಂತು ಬಿಡು. ಒಂದು ಕೆಲಸ ಮಾಡ, ಕುಂತು ಬಿಡು ನೀನ.
ಏ ಬಾರೋ ನಾವು ಬಾಯ್. ಏ ಕಲಾಯಿಸ್ಲೆ
ಇವು ಎಲ್ಲಿತ್ರ ಕರ್ಕೊಂಬಂದಿರ ಅವಂಗ? ಸಿಬಿಟಾಗಿತ್ರ ಎದಕ್ಕೆ ಹಿಡ್ಕೊಂಬಂದಿ ಇವಂಗ?
ಮಸಾಲೆ ತಗೋಲೆ, ಏ ಮಸಾಲೆ ತಗೋಲೆ.
ಐದು ರೂಪಾಯಿ ಕೊಟ್ಟೆ.
ಏಪ್ಪ
ಏ ಚಾಲು ಮಾಡ್ಲೆ ಅಮ್ಮ ಬಡಿಸಿಕೆ ಚಾಲು ಮಾಡ.
ತಗೋಲೆ.
ನೋಡಿಲ್ಲೇ, ಕರಿಯಾಕ ಸ್ವಲ್ಪ ತೆಗಿ, ಕಾಬಾಬ್ ಮಾಡಾಕ ಸ್ವಲ್ಪ ಸಾರು ಮಾಡಾಕ ತೆಗಿ.
ಹಾ ಹಾ ಅದನ್ನ ಮಾಡಾಕತ್ತೇನೆ. ಹಾ ಅದನ್ನ ಮಾಡಾಕತ್ತೇನಿ ಲೇ ನಾನು.
ಹೇಳಾತೇನಿಲ್ಲ, ಏನ್ ಹೇಳಾತೇನಿ?
ಒಡಿ ಬ್ಯಾಡ್ಲಿ, ಮಾಡ್ಲಿ ಬ್ಯಾಡ, ನಾನು ಮಾಡ್ಲಿ ಬ್ಯಾಡ.
ಇಲ್ಲಿ ತೋಲೆ ಅಡ್ಗೆ ಮಾಡ ಇವ್ ಒಬ್ಬ ನಾನು ಓಡೋದ ಅಂದ್ರೆ ಏನು ಮಾಡೋದು?
ಹೌದು ಲೇಪ, ಮತ್ತ
ರಂಬೀಸಿ ಮಾಡಿಸ್ಕೊಂಡೆ ಆಮೇಲೆ.
ಬಾರ್ಸ್ ಬಿಡು ನೀನು.
ಹಾಂ, ಸ್ವಲ್ಪ ಪೀಸ ದೊಡ್ಡ ದೊಡ್ಡ ಯಾಕೆ ಹೊಡೆದಿರಿ ಇವನು?
ಏ ಏ ಇಲ್ಲಿ ಈ ಕಾಬಾಬ್ಲೆ, ಕಾಬಾಬ ಹೊಡಿಲೆ.
ಲೆಗ್ ಪೀಸ್ ತಗದಿಟ್ರಲ್ಲ,
ಕಾಬಾಬ್ ಇಲ್ಲಿ ಲೇಪ, ಇಲ್ಲಿ ಇಡ್ರಿ.
ಇದ ಸಾರ್ ಮಾಡಾಕ ಇಡಾತಲ್ಲವ, ಸಾರ್ ಮಾಡಾಕ ಇಲ್ಲಿ ಇಡಾತಾನ, ಕಾಬಾಬ್ ಮಾಡಾಕ ಅಲ್ಲಿ ಇಡಾತಾನ, ಹಂಗೆ ಅದಕ್ಕೆ ಮಾಡತ್ತೀರಿ ನೀವು?
ಹಾ
ಹಂಗೇನ
ಹಾಂ,
ಉಲ್ಟಾ ಪಲ್ಟಾನ ಮಾಡಾಕತ್ತಿರಲ್ಲ.
ಇದು ನನಗೆ ನೋಡಪ್ಪ, ಇದು ದೊಡ್ಡದು.
ಇದು ನನಗೆ ನೋಡಪ್ಪ, ಇದು
ಇದು ನನಗ
ಮತ್ ನನಗೇನ
ಹಿಡ್ಕೊನಂದ
ನಿನಗ ಗೋನ್, ನಿನಗ ಗೋನ್. ಹ್ಞೂ ಗೋನ್
ಎಲ್ಲಿ ಅಡಿಗೆ ಮಾಡೋ ಗೋಣ್ ಕೊಡಾರ.
ಮತ್ತ ಹಂಗ ಅದ.
ಉಳಿದಿದ್ದು ತಿನ್ನತ್ತೂಲೆ.
ಇದ
ಇದ ಇವನ್ ಕೊಡೋಣಂತ ಇದು. ಲಘು ಲಘು ತೆಗದ ಚಾಲು ಮಾಡ ಸ್ವಲ್ಪ.
ತೋಲೆ.
chiken ಸ್ವಚ್ಛ ನಮಗೆ ತೊಳ್ಕೊಂಡ ಚಾಲು ಮಾಡ ಅಡ್ಗೆ ಮಾಡಾಕ.
ತೊಳ್ದಿದ್ದೈತಿ ಪಾ ಈಗ.
ಇದೇನ್ಲಿ ಸಾರ್ದಾಗ ಬರೀ ಗೋನ.
ಸಾರ್ದಾಗ ಏನ್ ಬರೇ ಗೋಣ ಹಾಕ.
ಅದ್ ಶೇರ್ವಾಗ ಹಚ್ಚಲ್ಲ ಇದ.
ಹ್ಞೂ ಮಾರಪ್ಪ ಮಾಡಿ, ನಿಮ್ ಹೆಂಗ್ ತಿಳಿತೈತೆ ಹಂಗೆ ಮಾಡು ಒಟ್ಟು.
ಹಾ ತೋ.
ಚಲ್ಲೋ ಮಾಡ್ಬೇಕಾ
ಸಾಕಲ್ಲಿಷ್ಟ ಶೇರ್ವಾ ಸಾಕಲ್ಲಿಷ್ಟ.
ಹಾಂ, ಇಟ್ಟು
ಹಾ ಸಾಕ್ ತಗೋ
ಹಾ ಹಾ ಏ ಮಸಾಲೆ ತಂಬಾಲಿ ಅಲ್ಲಿ.
ಶೇರ್ವಾ ಇಷ್ಟು ಹಾಕ, ಅಷ್ಟು ಕಬಾಬಿಗೆ ಇರಲಿ. ಮಸಾಲೆ ತೊಗೊಂಬಾಲೆ.
ಮಸಾಲೆ?
ಹಾ
ಮಸಾಲೆ.
ಮಿಕ್ಸಿಂಗ್ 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 ಓ mixing mixing mixing
Mixing mixing mixing
ಹಾ ಇದ್ಯಾ ಪೌಡ್ರ್ಲಿ ಅದು?
mixing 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 ಓ mixing mixing
Cornflour.
cornflour.
ಹಾ
mixing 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 corn powder, tasting powder, mixing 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 kebab ಮಸ್ತ್.
ಹಾಕಪ್ಪ ಜಲ್ದಿ.
ಗಾಳಕ್ ಪೌಡರ್ ಹಾರಿಸ್ಬೇಡ ನೀನು, ಇಲ್ಲ ಅಂದ್ರೆ ತಗೋತೇನ ನಿನಗ ಒಂದ ಗಜ್ಜೆ.
ಅಂದ್ರೆ ನಾವು chiken ಪೀಸ್ ಮಾಡ್ತೇವೆ.
ಹೇ ಡೆಂಗನಕ್ಕ ನಕ್ಕನ.
ಹಾ ಸಾಕ್ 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 ಸಾಕ್, ನೋಡ್ಕೊಂಡು ಹಾಕೋಣ ಮತ್ತ.
ಸಾಕ್ ಸಾಕ್.
ಮತ್ತೇನ
ಮತ್ತೇನ್ ಬೇಕ್ರಿ ಮಾಲಕರೇ, ಭಟ್ರೆ ಏನ್ ಬೇಕ್ರಿ ಮತ್ತೆ?
ಇದ್ ಹಾಕಿದ.
ಯಾವ್ದು ಇದೆ ಏನ ಅನ್ನತ್ತಂತಡಿಪ್ಪ.
ಹ್ಮ್ ಇದಾಕ
ಇದೇನ್ರಿ ಇದು? ಇದು ಈಗ ಬ್ಯಾಡ.
ಎರಡು ಚಮಚ ಹಾಕ್ಲಿ.
ಇದು ಲಿಂಬೆಹಣ್ಣು ಬೇಕೇನ್ರಿ ಕುಯ್ದು ಕುರು ಕುರು ಮಾಡಾಕ?
ತಡಿ ತಡಿ,
ಹಾ ಹಾಕ, ಹಾ ಹಾಕ.
ಸಾಕ. ಒಂದ್ ಎರಡು
ಹ್ಞೂ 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 ಹಾ ಹಾ ಕಲರ್ ಖಾರ ಹಾಕ್ಬೇಕನ?
ಹಾ ಸಾಕ್ ಬಿಡ. ಏ ಕಲರ್ ಹಾಕ್ಲಿ. ಹಾ
ಖಾರ ಯಾರು ಫೋನ್ ಹಚ್ಚತಾರಪ್ಪ? ಎಷ್ಟು ಸಲ ಹಚ್ಚತಾರ ಇವ್ರು?
ತಂಬ.
ಇಲ್ಲ ಇದು ಹೋಗಿಲ್ಲ ಒಂದು ಚೀಟ.
ಮಿಕ್ಸಿಂಗ್ ಮಿಕ್ಸಿಂಗ್ ಮಿಕ್ಸಿಂಗ್.
ಹಾ, ಅವನ್ ಯಾಡ್ ಹಾಕ,
ಹಾಕ್ರಿ ಚೀಟ್ ಹಾಕ್ರಿ. ಎಟ್ಟ chiken ಮಸಾಲ ಎಟ್ಟಿದೆ? ಎಟ್ಟೆ ಎರಡೆ ತಾಲೆ ಎರಡು.
ಯಾಡ್ ಹಾಕ, ಯಾಡ. ಹಾ,
ಇದು ಇದು ಬ್ಯಾಡ್ರಿ ಇಲ್ಲಿ, ಇದು ಹಾಕ್ತಂತಡಿ.
ಅದು ಹಾಕ್ಲಿ.
ಈಗ
Mixing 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 chicken sixty five mixing mixing mixing.
colour Colour
ಹಾಂ colour colour ಇಲ್ಲ,
ಕಲರ್ ಭಾಳ ಆಕೈತೆ ನೋಡೋದು.
ಅದಲ್ಲ, ಕೆಂಪದ ತೊಂಬ.
ಖಾರ ಐತಿ ಕೊಳ್ಳಿ
ಖಾರ ಅಲ್ಲದ, ಅದಲ್ಲಿ ಮಸಾಲೆ ಅದ.
ಮಸಾಲೆ
ಇದೇನ ಲಿಂಬೆನ ಹಾಕುನ ಹಿಂಡುನ
ಅದಿರ್ಲಿಲ್ಲ ಅಂದ್ರೆ ನಡೀತೈತಲ್ಲ.
ಏ ಬೇಕ.
ಬೇಕಾ
ಹಾ
ತಂಬಾಲೇಲಿ ಹಿಂಡುನ್.
ಇರ್ಬೋದು ನೋಡ್ರಿ ಅಲ್ಲಿ.
ಇಲ್ಲ ತಗೋ, ಚೀಲನ ತಗೊಂಬಿಡ.
ಹಾ, ಕಲರ್ ತಗೋರಿಪ್ಪ.
ಕಲರ್ ಇಲ್ಲೋ, ಕಲರ್ ಇಲ್ಲ, ಕಲರ್ ಇಲ್ಲ.
ಯಾರೇ
ಕಲರ್ ಇಲ್ಲ, ಇರ್ಲಿ ತೋರಿ ಭಟ್ರೆ, ಸಂಭಾಳ್ಸ್ಕೊರಿ ಸಂಭಾಳ್ಸ್ಕೊರಿ, ಇರ್ಲಿ
ತಂದ ನೋಡ್ಲಿ ಆಗಳಿ. ಹಾ, ಇದ ಹಾಕಂಗಾರ.
ಹಿಂಡೇನಿದ?
ಹಾ, ಹಿಂಡ.
ಸಂಭಾಳ್ಸ್ಕೊರಿ, ಏನಾಗಲ್ಲ.
ಇದು ಮೇನ್ ಇರುದಪ್ಪ ಅದ್ರಾಗ.
ಏ ಅಲ್ಲಿ ಹಿಂಡತೇನ್ಲಿ chiken ಮೇಲೆ, ನಿನ್ನ ಕೈ ಮೇಲೆ ಹಿಂಡ, ನಿನ್ chiken ಮಾಡತ್ತಿಲ್ಲ.
ಇದ ನನ್ನ ಬಹುಶಃ ಇದ ಕಲರ್ ಇರ್ಬೋದ್ರಿ, ಇದೆ ಕಲರ್ ಇರ್ಬೋದ್ರಿ ಇದ ನೋಡ್ರಿ ಇಲ್ಲಿ.
ಅದು ಬೀಜ ತೆಗಿಲಿ ಬ್ಯಾಡ. ಹಾ, ಅದ ಹಾಕ್.
ಎಟ್ ಹಾಕ್ಲಿ ಇದು
ಒಂದ್ ಚಮಚ ಹಾಕ್, ಪೂರಾ ಸುರುವಿನಿ ಮತ್ತ.
ನೋಡ್ರಿ ನೋಡ್ರಿ ನೋಡ್ರಿ, ಸಾಕ್ರಿ.
ಹ್ಮ್, ಸಾಕ್ ಬಿಡ.
ಅಣ್ಣ ಮೊದಲು ಇದು ಹಾಕ್ಬೇಕು, ಇದಿಲ್ಲ ಅಂದ್ರ chiken ಕಬಾಬ ಇಲ್ಲ ಅದ.
ಹಾ, ಉಪ್ಪು ಹಾಕ್ಲಿ.
ಉಪ್ಪು ನೋಡ್ರಿ, ಅದು ಉಪ್ಪು ನೋಡ್ರಿ, ಅದು ಉಪ್ಪು ಅದು.
ಏಯ್
ಇದು ಹಾಕುನ್ರಿ ಇನ್ನೊಂದ.
ತಗೋ,
ಹಾ, ಹಿಂಡ. ಟೇಸ್ಟಿಂಗ್ ಪೌಡ್ರ್ ಹಾಕ್ಲಿ ನೀ.
ಹಾಂ ಟೇಸ್ಟಿಂಗ್ ಪೌಡರ್ ರೀ ಮಾಲಕ್ರ, ಎಟ್ಟು ಹಾಕ್ಬೇಕ್ರಿ ಇದ ನೋಡ್ರಿ ಇಟ್ಟೆ.
ಹಾ ಹಾ, ಎರಡು ಚಮಚ ಹಾಕ್ ಹಾಕ್ ಹಾಕ್.
ಏ ಅಟ್ಟು ಬೇಡಲಿ,
ನೀವು ಹೇಳಿದ್ನಲ್ರಿ.
ಇನ್ನೂ ಸ್ವಲ್ಪ ಹಾಕ್ಲಿ, ಇನ್ನೂ ಸ್ವಲ್ಪ ಹಾಕ್.
ಏ ಸಾಕ್ಲಿ. ಎಷ್ಟ?
ಎರಡು ಚಮಚ ಇಷ್ಟ.
ಏ ಅಷ್ಟಲ್ಲಿ ಉಪ್ಪ ಸತ್ತು ಹೋಗಿವಲ್ಲ ನಾವು.
ಹಾ, ಇಷ್ಟು ಹಾಕ್.
ಏ ನೀ ನೀನೇ ಬಟ್ ಮಾಡ್ದಂಗೆ ಮಾಡತ್ತಿ
ಇಲ್ಲಿ ತಗೊಲಿ, ಬರಬರಿ ಆಕೇತದ.
ಏ ಬಟ್ ನೀನ ಏನ್ಲಿ ಮಾಡಾಕತ್ತಾನ, ಸುಮ್ ಕುಂದರ.
ಏ ನಾ ಹೇಳಾಕತ್ತೀನಿ ಇಲ್ಲಿ ಅವಂಗ.
ಹಾಂ ಆಯ್ತ್ಲಿ.
ಇನ್ನು ಹಾಕ್ಲಿ ರೀ
ಇನ್ನೊಂದು ಸ್ವಲ್ಪ ಹಾಕ ಹಾಕ.
ನೋಡ್ರಿ.
ಗ್ರೂಪ್ನಾಗ ಜಾಸ್ತಿ ಆಗಾಕ ಹೋಗ್ಬೇಡ, ನಾ ಹೇಳತ್ತೇನೆ ಮತ್ ನಾ.
ಹ್ಞೂ
ಓ ಹ್ಮ್
ಯಾರೇ ಬಂದರು
ಹ್ಞೂ ಖಾರ ತಗೋ, ಖಾರ.
mixing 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 mixing
mixing mixing ಖಾರ ಖಾರ ಎಲ್ಲೈತಿ ಖಾರ,
ಹಾ, ಈ ಈ ಬೀಜ ಹಾಕ್ಲಿ ಅವ.
mixing mixing.
ಇದು ಏನು ಇದು ಇದು ಏನು ಇದು ಸಾಕು ಏನು ನೋಡು ಇದು.
ಇನ್ನೂ ಒಗಿಲಿ, ಕಂಜೂಸ್ ಯಾದಕ್ ಮಾಡಾಕತ್ತಿ?
ಏ
ತಗೋ ಒಗಿಲ ಒಗೆ.
ಸಾಕ
ಹಾ, ಸಾಕ್ ನೋಡ.
ಸಾಕು.
ಕರ್ಬೆ ಇನ್ನೊಂದ್ ಸ್ವಲ್ಪ ಹಾಕ್ಲಿ.
ಏ ಸಾಕ್ಲಿ, ಅವನ ಕರಿ ಅವ.
ಕೊತ್ತಂಬರಿ ಸೊಪ್ಪು ಹಾಕು ನೀನು.
ಏ ದಂಗ ನಕ್ಕ ನಕ್ಕ ದಂಗ ನಕ್ಕ ನಕ್ಕ ನಕ್ಕ.
ಏ ಬೇಡ ಬೇಡ.
ಮಸಾಲ ಮಸಾಲ ಹೋಮ್ ಮೇಡ್ ಮಸಾಲ
ಖಾರ ಹಾಕ್ಲಿ, ಖಾರ ಹಾಕಿಲಿ,
ನೋಡ್ಲಿ.
ಹಾಕ್ಲಿ, ದಬ್ಬಾಸಿ ಹಾಕ.
ಹಾಕ್ ಒಗೆ ಅವಣ ಅವಣ.
ಒಗಿ ಒಗಿಲೇ, ಪಟ್ ಪಟ್
ಮುಕ್ಕಳಿ ಉರಸ್ಕೋತೀಯ ನೋಡ.
ಇದಲೇ ಎಷ್ಟು ಹಾಕ್ಲಿ?
ಒಗಿ. ಇದನ್ನು ಹಾಕ. ಹಾ, ಅಷ್ಟ ಹಾಕ, ಇನ್ನೊಂದ್ ಸ್ವಲ್ಪ ಹಾಕ.
ನೀ ಮಿಕ್ಸ್ ಮಾಡ್ಲಿ. Mixing mixing
ಹಾ,
ಒಡಿ ಅವಣ ಅವನು.
mixing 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 mixing
ಒಗಿ ಒಗಿನಿ.
ಏ ಅದು ಹಾಕ್ಬಾರ್ದು ಬುಸುಡಿಕೆ, ಅದು ಹಾಕ್ಬಾರ್ದು.
mixing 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 ಇದು ಇರಬೇಕು.
ಏ ಇದನ್ನು ಹಾಕ್ಲಿ.
ಇದೇ ಇದೇನದ
ಅದ್ ಗರಂ ಮಸಾಲ ತಗೋ ಅದ.
ಮಿಕ್ಸಿಂಗ್ ಮಿಕ್ಸಿಂಗ್ ಮಿಕ್ಸಿಂಗ್
ಒಗಿಲೇ.
ಹಾಕ್ಲಿ.
ಹಾ, ಹಾಕ್ ಹಾಕ್ ಹಾಕ್.
ಗರಂ ಮಸಾಲ ಅಲ್ಲೇ ಅದೇ ಹವೇಜ್ ಪೌಡರ್ ಅದೇ.
ಏನದ?
ಓ ಬಟ್ಟಿಗೆ ಎಲ್ಲ ಗೊತ್ತಿರ್ತೈತಿ.
ಹಾ, ಅದ ಹಾಕ್ರಿ. ಹಾ
ಒಡಿ ಒಡಿ ಕಲಾಯ್ಸ್ ಕಲಾಯ್ಸ್.
ಹಾ,
ಲಗುನ ರೆಡಿ ಮಾಡ್ರಲಿ.
ಉಪ್ಪು ಮೋಯೆ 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 ದಪ್ಪ ಉಪ್ಪು ಎಷ್ಟೇ
ಇನ್ನೊಂದ್ ಚರ್ಗಿ. ಹಾ, ಅದು ಪೂರಾ ಹಾಕ್ಬಿಡದ,
ಮೋಯೆ ಮೋಯೆ
ಪೂರಾ ಹಾಕ್ಬಿಡ.
ಎಷ್ಟೇ
ಹಾ, ಆ ಡಬ್ಬಿನ ಒಗದ್ ಬಿಡ.
ಮೋಯೆ
ಡಬ್ಬಿನ ಹೋಗೋದು ಬಿಡ್ಲಿ, ಭಾಳಷ್ಟು
ಹಾ,
ಹಾಕ್ಲಿ
ಆಗಿತ್ತು ನೋಡಲೇಪ.
ಆಗುದಿಲ್ಲ ತಗೋ, ಹಾಕ.
ನೋಡ್ ಮತ್ತ ಇಷ್ಟು ಕಮ್ಮಿ ಆಗ್ತದೆ ನೋಡ್.
ಹಾ ತಗೋ, ಹಾ
ಇದು ಹಾಕ್ಲಿ.
ಸಾಕೆ?
ಹಾಕ, ಅದನ್ನ ಹಾಕ. ಮೂರ ಅದಲ್ಲ.
ಮತ್ತೇನ ಖಾರ ಹಾಕ್ಲಿ, ಖಾರ ಹಾಕ್ಲಿ,
ಹಾ, ಮೊದಲೊಂದು ಹಾಕಿದೆ, ಈಗ ಎರಡು ಹಾಕಿದೆ.
ಏ ಬೇಡ, ಏ ಅಕ್ಕಿ ತಗೋಲೇ, ಅಕ್ಕಿ ತಗೋ.
ಗರಂ ಮಸಾಲ, ಪಾನಿಪುರಿ.
ಅಕ್ಕಿ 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 ಆತಪ್ಪ ರೆಡಿ ಆತ್ chiken ಶೇರ್ವಾ ರೆಡಿ ಆತ್.
ರೆಡಿ
ಏಕ ನಂಬರ್ ಮಾಡಿ ನೋಡು ಬಟ್ಟೆ
ಏಕ್ ನಂಬರ್.
ಹಂಗ ಏಕ ನಂಬರ್ ನೋಡಿದ್ರ ತಿಂದ್ಬೇಕ ಹಂಗ ಅನ್ಸಾಕತೈತಿ,
ಚಲೋ ಆಗೈತಿ.
ಆ ನೋಡಿದ್ರ
ತಿನ್ಬೇಕ ಅನ್ಸಾಕತೈತಿ.
ಮತ್ ತಿನ್ನಾಕ ಮಾಡ್ಯಾವಲಿ ಅದನ್ನ.
ಓ ನನ್ನ ಮದುವೆಯಾಗ ನಿನ್ಗ ಕರಿತೇನೆ ನೋಡ.
ಹೌದು, ಅಷ್ಟು ದೊಡ್ಡ ಅಡಿಗೆ ಮಾಡುದಿಲ್ಪ ನಾನು. ಒಂದ್ ಕಿಲೋ ಎರಡ್ ಕಿಲೋ ಅಷ್ಟೇ.
ಮತ್ತೆ ಇಲ್ಲಿ ಹರ್ಯಾಕ್ ಕುಂತೇನ್ಲಿ?
ಏ ಮಾಡ್ಲಿ ಬ್ಯಾಡಪ್ಪ, ಹೋಗ್ಲಿ.
ಮಾಡ್ಲಿಪ್ಪ ಮಾಡ, ಮತ್ತೆ ಅರ್ಧಂಬರ್ಧ ಎದ್ದು ಹೋಗಿನಿ.
ಮಾಡ್ ಮಾಡ ಸಾಕೇನ್ ನೋಡ್ಲಿ, ಸಾಕ್ ತಗೋಲೇಪ, ಸಾಕಂತ ಭೋಸಡಿ ಮತ್ತೆ ತಾನ
ಕೊಡ ಪಟ ಪಟ ಕೊಡ.
ಪಟ ಪಟ ಕೊಡ್ರಲಿ, ಹಾಕ್ಲಿ ಪಟ್ ಪಟ್ ಹಾಕ್ಲಿ.
ಕಾಯಿಲಿ ತಡಿಲಿ ಎಣ್ಣಿ, ಸಮಾಧಾನ ಐತಿಲ್ಲ ನಿನಗ? ಹಾಕು ಮಟ.
ಮತ್
ಯಾಕೆ ಮಾಡೋನ್ ತಡಿ, ನೋಡುನ್. ಕಾದೈತಿಲ್ಲ ಎಣ್ಣಿ,
ಇನ್ನೂ ಆಗಿಲ್ಲ.
ಇನ್ನೂ ಕಾದಿಲ್ಲ. ಅವಸರ ಅವಸರ ಮಾಡ್ತಿರ್ಲಿಪ್ಪ ನೀವ.
ನಾ ಎಲ್ಲಿ ಹೇಳಲ್ಲ, ನಾ ಹೇಳೇನಿ.
ಲೆಗ್ ಪೀಸ್ ಹಾಕ್ಲಿ.
ಲೆಗ್ ಪೀಸ್ ಹಾಕ್ಲಿ, ಹಾಕಿನ್ ನೋಡ,
ಹಾ, ಇನ್ನೊಂದು ಹಾಕ,
ಹಾಕಿನ್ ನೋಡ.
ಇನ್ನೊಂದು ಹಾಕ್ಲಿ.
ಏ ಜಗ ಸಾಲ್ಬೇಕಿಲ್ಲ ಎಲ್ಲಿ
ಆಯ್ತು, ಏ ಬುಟ್ಟಿ ಕೊಡ್ಲಿ ಪಟ ಪಟ. ಲಘು ಲಘು ಕುದಸ್ಲಿಪ್ಪ, ಎಟ್ಟೊತ್ ಮಾಡಾತಿ. ಲಘು ಲಘು ಕರೀಲಿಪ್ಪ, ಎಟ್ಟೊತ್ ಮಾಡಾಕತ್ತಿ, ಬಾಯಾಗೆಲ್ಲ ನೀರ್ ಬರಾಕತ್ತೈತಿ.
ಉರ್ಸುತ್ತೈತಿಲ್ಲಿ, ಅರ್ಧಂಬರ್ಧ ಹಸಿ ಬಿಸಿ ಕೊಡ್ಲೆ ನಿನಗ.
ಏ ಬುಟ್ಟಿ ಕೊಡ್ಲಿ ಅವಂಗ,
ಏ ಉಳ್ಳಾಗಡ್ಡಿ ಕೊಯ್ಯಾಕತ್ತಾನೆ
ಪ್ಲೇಟ್ ಕೊಡ್ತೇನೆ ತಡಿ, ಅಟ್ಟಾಗ ಹೊಯ್ಕೊಳಕತ್ತಿ.
ಇಬ್ರು ಅಂತಾರು ಕೂಡ್ಬಿಟ್ರಿ.
ತಗೋ,
ಅವೆಲ್ಲ ಹೋಗ್ಯಾನ್ಲಿ,
ಅವ್ ಎಲ್ಲಿ ಹೋಗ್ಯಾನ ಯಾರಿಗ್ ಗೊತ್ತ?
ತಗೋ ಹಿಡ್ಕೋ
ಇದೆಲ್ಲ ಕೊಡಾತಿ, ಬುಟ್ಟಿ ಕೊಡ.
ಓಯ್, ಮೂರುವರೆ ಆತ ಟೈಮ್, ಇನ್ನು ಇಲ್ಲೇ ಮಕ್ಕೊಂಡಿರಲ್ ನೀವು.
ತಗೋ.
ಈಗ ಬಾ ನೀ ನೀ ಈಗ ಬಾ ಅಟ್ಟಂತ ನಾವ ಗುದ್ದಾಡಾಕತ್ತೇವ.
ಏ ಲಗುನ ಮಾಡ್ರಲಿ.
ಏನ್ ಲಘು ಮಾಡ್ಬೇಕ?
ಲಗುನೆ ಇಲ್ಲೇ ಮಕ್ಕೋತೀರ?
ಏ ನೀ ಮುಂದ್ ನೋಡ್ ಮಾಡ್ಲಿ, ಮುಂದ್ ನೋಡ್ ಮಾಡ.
ಆಗು ಟೈಮಿಗೆ ಆಕೇತ್ ನೋಡಪ್ಪ ಅದ.
ತಗಿ ತಗಿ ಸಾಕ ತಗೀಗ.
ಏ ಸುಮಿರ್ಲೆ ಅವಸರ.
Leg piece leg piece.
ಆತ್ ನೋಡ್ರಿ ಎಲ್ಲಾ chiken
Chicken ಆತ, ಊಟನೂ ಆತ, ಮತ್ತೇನಾತ, ಶೇರ್ವಾನು ಆತ.
ಆ ಪದ್ದಶ್ರೀ ಕುಂದ್ರುದ ತಿನ್ನೋದ.
ಈ
ಬರ್ರಿ ಎಲ್ಲರೂ.
ಊಟ ಇನ್ನೂ ಆಗಿಲ್ಲ, ನಾವು ಮಾಡ್ಬೇಕೀಗ.
ಹಾ ಬಾ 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 ಪಟ್ನ ಕುಂದ್ರ ಬಾ,
ಹಾಸುನ ಪದ್ಧತಿ ಕುಂದ್ರುನು
ಕುಂದ್ರಿ ಕುಂದ್ರಿ ಪಟ್ ಪಟ್ ಕುಂದ್ರಿ.
ಕುಂದ್ರ ಕುಂದ್ರ.
ಹಾ ಹಾ ಹಾ
ಗರಂ ಮಸಾಲ ಚಟ್ನಿ ಪೌಡ್ರ,
ಇವು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಲಿಂಬು.
ಇದ ಒಗ್ಗರ್ನಿ ಅನ್ನ.
ಇದ ಪದ್ಧಶಿರಿ ನೀರ್
ಹಾ ತಗೋರಿ, ತಾಟ್ ತಗೋರಿ.
ಅವ ಎಲ್ಲೋದು?
ಇಲ್ಲೇ ಅದೇನಪ್ಪ ನಾನು ಅದೇನಿಲ್ಲೇ.
ಆ ಬಂದ.
Chicken chicken chicken
ನಾ ನಾ ನಾ
ಒಗ್ಗರ್ಣಿ, ಬಿರಿಯಾನಿ, ಕಾಬಾಬ್.
ಕಾಬಾಬ್. ಏ ಇಡಲ್ಲೇ.
ಏ ಕೊಳ್ಳೆ ಕೊಳ್ಳೆ ಇರ್ಲಿ ಇರ್ಲಿ,
ತಗೋ ತಗೋ.
ಏ ಏ ಇರ್ಲಿತ್ತು
ತಗೋ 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 ತಗೋ
ಐ
ಇರ್ಲಿತ್ತು.
ತಗೋ.
ಏ ಆಗ್ಬಾರ್ದಡಿ.
ಐ ತಗೋ ತಗೋ.
ಪಟ ಹಾಕೊಡ್ಲಿ ಅಪ್ಪ,
ತಂಬಾಲಿ
ತಗೊಂಬಲ್ಲಿ
ಯಾವ ಕೊಡ್ಲಿ?
ತಂಬ ತಂಬ
ಸಾಕ್ ಬಿಡು ನಂಗೆ, ನಂಗೆ ಸಾಕ.
ಏ
ನಿನಗೆ ಏಪ ತಂಬಾಲೇಲೆ ನೀನ್ ಅವನ ನೀನು
ಏನಾರ ಮಾಡಿಕೊರಿ ನೀವು. ಏ ಬಿಡಲಿಪ್ಪ, ಹಾಕೊಂಡಿನಿ ಅದನ್ನ ತಕೊಳತಾನೆ.
ಊಟ ಹಾಕ್ಲೇಲೆ.
ಇಲ್ಲ ಐತ್ ತಗೋ ನನಗೇನು.
ನನಗ ಹಾಕ್ಲಿ,
ತಡಿ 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 ತಡಿ.
ಪಟ ಪಟ ಹಾಕ್ಲಿ.
ಆಹಾ
ಪುರ್ಸತ್ ಮಾಡ್ರಲಿ.
ಪದ್ಧಶ್ರೀ ಊಟ ಮಾಡುದ್ ನೋಡಪ್ಪ. ಈಗ ಎಷ್ಟು ಟೈಮ್ ಆಗೈತಿ? ಮೂರುವರೆ.
ಲೆಗ್ ಪೀಸ್
ನಾಲ್ಕೂರಿ
ಏ ಟೈಮ್ ಆತಪ್ಪ, ಭಾಳ ಆತಿದ ಟೈಮ್.
ಎಲ್ಲದಾವಲಿ?
ಹಾಂ ನಾಲ್ಕು ಬೇಕು ನಿನಗ ತಗೋ.
ಹ್ಞೂ
ಮತ್ತೆ ಯಾರಿಗಪ್ಪ?
ಸಾಕಪ್ಪ ಅವನು ಅವನು
ನಿನಗಲೇ?
ಈ ಮುಗಿಲಾರ ಮುಗಿಲ್ ತಡಿಯೋ ಮರ, ಎಟ್ಟ ಬಡ್ಕೊಳತಿ.
ಏ ನಿನಗಲೇ ಹಾಕ್ಲಿ.
ಹಾಕಿದ್ದೈತಲ್ಲೇ, ಮತ್ತೇನ್ ಹಾಕವ?
ನಿನಗಲೇ?
ಏ ಬ್ಯಾಡಪ್ಪ, ಭಾಳ ಆತು.
ಹ್ಮ್
ಮಸ್ತ್ ಮಾಡಿ ಅಡ್ಗಿ. ಏ ಭಾರಿ ಮಾಡಿಪ್ಪ ಅಡ್ಗಿ, ಭಾರಿ ನೋಡಿ.
ಚಲೋ ಆಗೈತಲ್ಲ? ಹ್ಮ್ ಹ್ಮ್.
ಲೆಗ್ ಪೀಸ್ ಗಿಗ್ ಪೀಸ್ ಬಾಕ ತುರುಕ್ತೇನೆ, ಮಸ್ತ್ ಮಾಡಿಪ್ಪ.
ಮತ್ ಚಲೋ ಆಗೈತೆ ಅಂತ ತಿನ್ನತ್ತೇವಲ್ಲ.
ನೀ ಹಂಗೆ ಎದಕ್ಕೆ ಹೋಗ್ಕೊಳತ್ತಿಲ್ಲ?
ಸುಮ್ಮನೆ ತಿನ್ರಲೇ.
ಮತ್ ಹಚ್ಚ.
ಫ್ರೆಂಡ್ಸ್, ನಾ ಮಾತಾಡಿದ್ ಏನು ಕೇಳಿಸ್ವಲ್ತ, ಇಲ್ಲಿ ಮೈಕ್ ಬಂತ, ಆಮೇಲೆ ಮಾತಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಆಗೈತಿ, ರುಚಿ ರುಚಿ ಆಗೈತಿ. ಅದೆಲ್ಲ ಅವ್ರು ಮಾಡೋದು ನಾನಾ ತೋರ್ಸಾಕತ್ತಿದ್ದೆ ಕ್ಯಾಮ್ರಾ ಹಿಡಿದು. ನೋಡ್ರಿ ಫ್ರೆಂಡ್ಸ್, ನನಗೂ ಊಟ ಕೊಟ್ಟಾರ, ನಾನು ಊಟ ಮಾಡಾಕತ್ತೀನಿ.